ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಮಾಣಿಕ್ಯ. ಇವತ್ತು ಶುಕ್ರವಾರ ನಾವು ಗೌರಿ ಹಬ್ಬನ ಹೇಗೆ ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ ವಿಡಿಯೋ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಶುಕ್ರವಾರನೇ ನಾಲ್ಕು ಗಂಟೆ ಸಂಜೆಯಲ್ಲಿ ಹೊಸ ನೀರು ತಂದಿದ್ದು. ನಮ್ಮನೇಲೇ ಹೊಸ ನೀರು ತಗೊಂಡಿದ್ದು ನಾವು. ನಮ್ಮನೇಲೇ ಬೋರ್ ಹಾಕ್ಸಿರೋದ್ರಿಂದ ಎಲ್ಲೂ ಆಚೆ ಹೋಗೋ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ನಮ್ಮನೇಲೇ ಹೊಸ ನೀರು ತಗೊಂಡ್ವಿ. ಗೌರಿ ಹಬ್ಬ ಹತ್ರ ಬಂತು ಅಂದಂಗೆ ತುಂಬ ಟೆನ್ಷನ್ ಶುರು ಆಗುತ್ತೆ. ಹೇಗಪ್ಪ ಮನೆ ಕ್ಲೀನ್ ಮಾಡೋದು, ಹೇಗೆ ಮಾಡೋದು, ಯಾವಾಗ ಮುಗಿಸೋದು ಕ್ಲೀನು ಅನಿಸ್ತಾ ಇರುತ್ತೆ. ಆದರೆ ಕ್ಲೀನ್ ಆದಮೇಲೆ ಹಬ್ಬದ ದಿನ ಬರುತ್ತೆ ಅಲ್ವಾ? ಹಬ್ಬದ ದಿನ ಬಂದಾಗ ಮನೆಯಲ್ಲಿ ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ. ಎಷ್ಟು ಒಂಥರ ಮನಸ್ಸು ಖುಷಿ ಇರುತ್ತೆ ಅಂದರೆ, ಒಂದು ಕಡೆ ಕ್ಲೀನ್ ಆಯಿತು ಮನೆ ಎಲ್ಲ ಅನ್ನೋ ಖುಷಿ, ಒಂದು ಕಡೆ ನಮ್ಮ ಮನೆಗೆ ಪುಟ್ಟ ಗಣೇಶ ಗೌರಮ್ಮ ಬಂದರು ಅನ್ನೋ ಖುಷಿ, ತುಂಬಾ ಖುಷಿ ಇರುತ್ತೆ ಅವತ್ತಿನ ದಿನ. ನನಗಂತೂ ತುಂಬಾ ಖುಷಿ ಆಗುತ್ತೆ. ವರ್ಷದಲ್ಲೇ ನಾವು ಗೌರಿ ಹಬ್ಬನೇ ತುಂಬಾ ಗ್ರ್ಯಾಂಡಾಗಿ ಮಾಡೋದು ನಾವು. ಇವತ್ತು ಫಸ್ಟ್ ಡೇ ನಾನು ಗಣೇಶನಿಗೆ ಒಬ್ಬಟ್ಟು ಮತ್ತು ಪಾಯಸ, ಈ ಥರ ಅನ್ನ ಸಾಂಬಾರು ಈ ಥರ ಮಾಡಿ ಫಸ್ಟು ನೈವೇದ್ಯಕ್ಕೆ ಇಡ್ತೀನಿ. ನಾನು ಫಸ್ಟ್ ಡೇ ಒಬ್ಬಟ್ಟೆ ಮಾಡೋದು. ನೋಡಿ, ನಮ್ಮನೆ ಪುಟ್ಟ ಗಣೇಶ ಎಷ್ಟು ಮುದ್ದಾಗಿದ್ದಾನೆ ಅಂತ. ಮತ್ತು ಗಂಗೆ ಪೂಜೆ ಮಾಡಿರೋದಿದು. ಗಂಗೆ ಪೂಜೆ ನಾವು ಎಲ್ಲಿ ನೀರು ಹಿಡ್ಕೋತೀವಿ ಅಲ್ಲಿ ನಲ್ಲಿಗೆ ಪೂಜೆ ಮಾಡ್ತೀವಲ್ವ, ಅದು ಇದು. ಇವಾಗ ಹೊಸ ನೀರು ತಗೊಳ್ಳೋದಕ್ಕೆ ಗಣೇಶ ಗೌರಮ್ಮ ಮತ್ತು ನೀರೆಲ್ಲ ಹಿಡ್ದು ಇವಾಗ ಹೊಸ ನೀರು ತಗೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ಇನ್ನು ಇವಾಗ ಪೂಜೆ ಮಾಡೋದೊಂದೇ ಬಾಕಿ. ಇವಾಗ ಇವಾಗ ನನ್ನ ಹಸ್ಬೆಂಡ್ ಪೂಜೆ ಮಾಡೋದಕ್ಕೆ ಅಂತ ಬಂದರು. ಪೂಜೆ ಮಾಡ್ತಿದ್ದಾರೆ ಅವ್ರು ಇವಾಗ. ಈ ಮನೆ ನಮ್ಮದು ಹೊಸ ಮನೆ. ನಾವು ಮೂರು ವರ್ಷ ಆಯಿತು ಹೊಸ ಮನೆಗೆ ಬಂದು. ಅವಾಗಿಂದನೂ ನಾವು ಇಲ್ಲೇ ಹೊಸ ನೀರು ತರೋದು, ನಮ್ಮ ಮನೆಯಲ್ಲೇ ಬೋರ್ ಇರೋದ್ರಿಂದ. ಮತ್ತು ಇನ್ನೊಂದೇನೆಂದರೆ, ನಾವು ಮನೆ ಕಟ್ಟಿಸ್ಬೇಕಾದ್ರೆ ಬೋರ್ ಹಾಕ್ಸೋದೋ ಬೇಡವೋ ಅನ್ನೋದು ತುಂಬ ಕನ್ಫ್ಯೂಸ್ ಇತ್ತು. ಆಮೇಲೆ ನನ್ನ ಮಗ ಹೇಳ್ದ, ಇಲ್ಲ ಪಪ್ಪ ಹಾಕ್ಸ್ಬಿಡಿ ಬೋರು, ಇಲ್ಲಾಂದರೆ ನೀರಿಗೆ ತುಂಬ ರಿಸ್ಕ್ ಆಗುತ್ತೆ ಅಂತ. ಆಮೇಲೆ ಏನು ಮಾಡೋದು? ಆಮೇಲೆ ಇನ್ನೂ ಒಂದು ಏನಂತ ಅಂದರೆ, ನಾವು ಮನೆ ಕಟ್ಟಿರೋ ಜಾಗದಲ್ಲಿ ಕಲ್ಲು ಭೂಮಿ ಜಾಸ್ತಿ, ನೀರು ಬೇರೆ ಬರಲ್ಲ ಅಂತ ಅನ್ನೋದು ಸ್ವಲ್ಪ ಡೌಟ್ ಇತ್ತು. ಮತ್ತು ನಮ್ಮ ಚಿಕ್ಕಪ್ಪ ಒಬ್ಬರಿದ್ದಾರೆ ನಗರದಲ್ಲಿ, ಪೊಲೀಸಾಗಿ ಅವರು ವರ್ಕ್ ಮಾಡ್ತಾರೆ. ಅವರೂ ಅಷ್ಟೇ ತುಂಬ ಫೋರ್ಸ್ ಮಾಡೋದಕ್ಕೆ ಶುರು ಮಾಡಿದ್ರು, ಹಾಕ್ಸ್ಬಿಡಿ ಬೋರು ಅಂತಂತ. ಹಂಗೂ ನಮ್ಮ ಮನೆಯವ್ರು ಬೇಡ, ರಿಸ್ಕ್ ಆಗುತ್ತೆ ಅಂತ. ಏನಿಲ್ಲ, ಮನೆ ಕಟ್ಟಿಸುವಾಗ ಹಾಕ್ಸ್ಬಿಟ್ರೇ ಬೆಸ್ಟು, ಇಲ್ಲ ಅಂದರೆ ತುಂಬ ರಿಸ್ಕ್ ಆಗುತ್ತೆ ನೀರಿಗೆಲ್ಲನೂ ಅಂತ ಅವರು ಫೋರ್ಸ್ ಮಾಡೋದಕ್ಕೆ ಶುರು ಮಾಡಿದ್ರು. ಮತ್ತು ನನ್ನ ಮಗನೂ ತುಂಬ ಫೋರ್ಸ್ ಮಾಡೋದಕ್ಕೆ ಶುರು ಮಾಡ್ದ. ಹಾಗಾಗಿ ನಾವು ನೀರಿಗೆ ಅವಶ್ಯಕತೆ ಇದ್ದೇ ಇರುತ್ತೆ ಅಂತ ಹೇಳಿ ಬೋರ್ ಹಾಕ್ಸಿದ್ವಿ. ಸದ್ಯ ನಾವು ಬೋರ್ ಹಾಕ್ಸ್ದದಕ್ಕೆ ತಕ್ಕಂತೆ ನೀರು ಬಂತು. ನಮಗೆ ತುಂಬ ಖುಷಿ ಆಯಿತು ನೀರು ಬಂದಾಗ. ಯಾಕಂದರೆ ನಾವು ತುಂಬ ಡೌಟಲ್ಲೇ ಇದ್ವಿ, ನೀರು ಬರುತ್ತೋ ಇಲ್ವೋ, ಇದು ಕಲ್ಲು ಭೂಮಿ ಅಂತ. ಹಾಗಾಗಿ ನೀರು ಬಂದದಕ್ಕೆ ತುಂಬ ಖುಷಿ ಆಯಿತು. ಇವಾಗ ಅನಿಸುತ್ತೆ, ಅವತ್ತು ನನ್ನ ಮಗ ಮತ್ತು ನಮ್ಮ ಚಿಕ್ಕಪ್ಪ ಇಬ್ಬರು ಫೋರ್ಸ್ ಮಾಡಲಿಲ್ಲ ಅಂದಿದ್ರೆ ನಿಜ ನಾವು ಬೋರ್ ಹಾಕ್ಸ್ತಿರ್ಲಿಲ್ಲ.
ಬೋರ್ ಹಾಕ್ಸ್ದೇ ಇದ್ದಿದ್ರಂತೂ ಮೊದಲು ಹೇಗೆ ನಾವು ಹೊರಗಡೆ ಹೋಗಿ ಹೊಸ ನೀರು ತರ್ತಿದ್ವಿ ಅದೇ ಥರ ತರಬೇಕಾಗ್ತಿತ್ತು. ಸದ್ಯ ಇವಾಗ ನಮ್ಮ ಮನೇಲೇ ನಾವು ತಗೊಳ್ಳೋ ಹಂಗಾಯ್ತು ಹೊಸ ನೀರು. ಮತ್ತು ಮೊದಲೆಲ್ಲ ನಾವೇನು ಮಾಡ್ತಿದ್ವಿ ಅಂದರೆ ಹೊರಗಡೆ ಹೋಗಿ ಹೊಸ ನೀರು ತರ್ತಾ ಇದ್ದದ್ದು, ಸಾಕಾಗೋಗ್ತಿತ್ತು ಹೊರಗಡೆ ಹೋಗಿ ಹೊಸ ನೀರು ತರೋ ಅಷ್ಟರಲ್ಲಿ. ಸದ್ಯ ದೇವ್ರ ದಯೆ ನಮ್ಮ ಮನೇಲಿ ಬೋರ್ ಹಾಕ್ಸೋದಕ್ಕೆ ತಕ್ಕಂತೆ ನೀರು ಬಂತು ಸದ್ಯ. ಇಲ್ಲ ಅಂದಿದ್ರೆ ನಾವು ಹೊರಗಡೆ ನೀರು ತರಬೇಕು ಅಂದಿದ್ರೆ ತುಂಬ ರಿಸ್ಕ್ ಆಗ್ತಿತ್ತು. ಮತ್ತು ಇನ್ನೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಆಂಟಿ ಒಬ್ಬರಿದ್ದಾರೆ ಸರ್ಸು ಅಂತ, ಅವರು ಅಷ್ಟೇ ಮನೆ ಕಟ್ಟಿ ಅಂತ ಫೋರ್ಸ್ ಮಾಡಲಿಲ್ಲ ಅಂದಿದ್ರೆ ನಿಜ ನಾವು ಮನೆ ಕಟ್ತಿರ್ಲಿಲ್ಲ. ಅವರು ಆದಷ್ಟು ಬೇಗ ಮನೆ ಕಟ್ಕೊಳ್ಳಿ ಕಟ್ಕೊಳ್ಳಿ ಅಂತ ಹೇಳ್ತಾನೆ ಇದ್ದರು. ಹಂಗಾಗಿ ನಾವು ಮನ್ಸಿಗೆ ಹಾಕ್ಕೊಂಡು ಮನೆ ಕಟ್ತೋದಕ್ಕೆ ಇವತ್ತು ಮನೆ ಕಟ್ದಂಗಾಯಿತು. ಇವನು ನನ್ನ ಮಗ. ಇವಾಗ ನನ್ನ ಮಗ ಪೂಜೆ ಮಾಡ್ತಿದ್ದಾನೆ. ಅವನಾದ ನಂತರ ನಾನು ನೆಕ್ಸ್ಟ್ ಮಾಡಬೇಕು ಇವಾಗ ಪೂಜೆ. ಮತ್ತು ಈ ಸಲ ಗೌರಿ ಹಬ್ಬಕ್ಕೆ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗನಿಗೆ ಒಂದೇ ಥರ ಶರ್ಟ್ ತಗೊಂಡೆ ನಾನು. ಸ್ವಲ್ಪ ಕಲರ್ ಡಾರ್ಕು ಮತ್ತು ಲೈಟ್ ಇದೆ ಅಷ್ಟೇ, ಒಂದೇ ಥರ ಇದೆ ಆದರೆ ಶರ್ಟು ನನಗಿಷ್ಟ ಆಯಿತು ಈ ಥರ ಶರ್ಟ್, ಹಂಗಾಗಿ ತಗೊಂಡೆ. ಇವಾಗ ನೋಡಿ ಫೈನಲಿ ನಾನು ಪೂಜೆ ಮಾಡಬೇಕಿತ್ತು, ಮಾಡ್ತಾಯಿದ್ದೀನಿ ಇವಾಗ. ಇವಾಗ ಪೂಜೆ ಕೆಲಸ ಮುಗೀತು. ಇವಾಗ ಏನೇ ಇದ್ದರೂ ಗಣೇಶನ್ನ ಮನೆಯಲ್ಲಿ ದೇವ್ರ ಮನೆಗೆ ತಗೊಂಡೋಗಿ ಕೂರಿಸ್ಬೇಕು ಇವಾಗ. ಇವಾಗ ಪೂಜೆ ಎಲ್ಲ ಮುಗಿಸಿ ಗಣೇಶನ್ನ ದೇವ್ರ ಮನೆಗೆ ಕೂರಿಸೋ ಅಷ್ಟರಲ್ಲಿ ನಾಲ್ಕು ಮುಕ್ಕಾಲು ಐದು ಗಂಟೆ ಆಗೇ ಹೋಯ್ತು. ಇವಾಗ ಅಡುಗೆಗೆ ಬೇರೆ ಜಾಯ್ನ್ ಆಗಬೇಕು, ಯಾಕಂದರೆ ಇವಾಗ ಐದು ಗಂಟೆ ಅಂತ ಶುರು ಮಾಡಿದ್ರೇ ಸರಿ ಅಡುಗೆ, ಯಾಕಂದರೆ ಒಬ್ಬಟ್ಟೆಲ್ಲ ಮಾಡಬೇಕಲ್ವ, ಹಂಗಾಗಿ. ನೋಡಿ ಇವಾಗ ಗಣೇಶನ ಕೂರ್ಸಾಯ್ತು. ಇವಾಗ ನೋಡಿ ನಾನು ಇಷ್ಟಪಟ್ಟು ನಮ್ಮ ಮನೆ ಕಟ್ಟಿಸುವಾಗ ಹಾಕ್ಸಿರೋ ಲಕ್ಷ್ಮಿ ಫೋಟೋ ಇದು. ಇವಾಗ ಫೈನಲಿ ಪೂಜೆ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಏನೇ ಇದ್ರೂ ನೈವೇದ್ಯಕ್ಕೆ ಮಾಡಿ ಮಡ್ಗೋದೊಂದೇ ಬಾಕಿ. ಇವಾಗ ನಾನು ನೈವೇದ್ಯಕ್ಕೆ ಅನ್ನ, ಸಾಂಬಾರು ಮತ್ತು ಪಾಯಸ, ಒಬ್ಬಟ್ಟು ಇಷ್ಟು ಮಾಡ್ತಾಯಿದ್ದೀನಿ. ನಾನು ಅಡುಗೆ ಮಾಡುವಾಗ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ ನೈವೇದ್ಯಕ್ಕೆ ಅನ್ನ, ಸಾಂಬಾರು ಮತ್ತು ಒಬ್ಬಟ್ಟು, ಪಾಯಸ ಎಲ್ಲ ಮಾಡಿ ಮುಗೀತು. ಇವಾಗ ನೈವೇದ್ಯಕ್ಕೂ ಇಟ್ಟು ಪೂಜೆ ಮಾಡಿದೆ. ಇವಾಗ ಪೂಜೆ ಕೆಲಸನೂ ಮುಗೀತು. ಇವತ್ತಿಗೆಲ್ಲ ನೈವೇದ್ಯದ ಕೆಲಸ ಎಲ್ಲ ಮುಗೀತು. ಮತ್ತು ಇನ್ನೇನೇ ಇದ್ದರೂ ಮಾರ್ನಿಂಗ್ ಟಿಫನ್ಗೇನಾದರೂ ನೈವೇದ್ಯಕ್ಕೆ ಮಾಡಿ ಮಡಗಬೇಕು. ಮತ್ತು ಫ್ರೆಂಡ್ ಇನ್ನೊಂದೇನೆಂದರೆ ನಾನು ಇದೊಂದೇ ನೈವೇದ್ಯದ್ದು ವಿಡಿಯೋ ಮಾಡ್ಕೊಂಡಿದ್ದದ್ದು, ಇನ್ನೆಲ್ಲನೂ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ನಾನು ನೈವೇದ್ಯಕ್ಕೆಲ್ಲ ಒತ್ತು ಶಾವಿಗೆ ಮತ್ತು ಮೊಳಕೆ ಕಾಳು ಸಾಂಬಾರು, ಕಾಯಿ ಹಾಲು, ಕಾಯಿ ಕಡುಬು ಮತ್ತು ಮೋದಕ ಇದೆಲ್ಲ ಮಾಡಿದ್ದೆ. ಅದೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದರೆ ನಾನು, ನನ್ನ ಹಸ್ಬೆಂಡು, ನನ್ನ ಮಗ, ನಾವು ಮೂರೇ ಜನ ಇರೋದು. ಅವರಿಬ್ಬರು ಎಲ್ಪ್ ಮಾಡಲ್ಲ ಅಡುಗೆ ವಿಚಾರವಾಗಿ, ನಾನು ಒಬ್ಬಳೇ ಮಾಡಬೇಕಲ್ವ. ಹಂಗಾಗಿ ಅಡುಗೆನೂ ಮಾಡಿಕೊಂಡು ವಿಡಿಯೋನು ಮಾಡ್ಕೊಂಡು ಮಾಡೋಕ್ಕಾಗಲಿಲ್ಲ ವಿಡಿಯೋನ. ಅದಕ್ಕೋಸ್ಕರ ಇದೊಂದು ವಿಡಿಯೋ ಇದೆ ಅಷ್ಟೇ ನೈವೇದ್ಯ ಮಾಡಿರೋದು. ಮತ್ತು ಫ್ರೆಂಡ್ಸ್ ಇನ್ನೊಂದೇನಂತ ಅಂದರೆ ನಾನು ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಬೇಕಿತ್ತು ಗೌರಿ ಹಬ್ಬಕ್ಕೆ, ಹಂಗಾಗಿ ಅಷ್ಟು ದಿನದಿಂದ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಅದಾದ ನಂತರ ಮಾರನೇ ದಿನ ಶನಿವಾರ ಹುತ್ತಕ್ಕೆ ಹಾಲು ಹರ್ಕೊಂಡು ಬಂದ್ವಿ ನಾವು.
ನಾವು ಪ್ರತಿ ವರ್ಷವೂ ಅಷ್ಟೇ ಹೇಗೆ ಆಚರಿಸ್ತೀವಿ ಅಂದರೆ, ಗೌರಮ್ಮ ಬಂದ ದಿನ ಗಣೇಶನ ತರ್ತೀವಿ, ಮತ್ತು ಹೊಸ ನೀರು ತರ್ತೀವಿ, ಮತ್ತು ಗಣೇಶ ಬರೋ ದಿನ ನಾವು ಉತ್ತು ಕಾಲಿರ್ದು ಪೂಜೆ ಮಾಡ್ತೀವಿ. ಹೀಗೆ ನಾವು ಮಾಡ್ಕೊಂಡು ಬರೋದು. ಹೀಗೇ ಮೂರು ದಿನ ಗಣೇಶನ ಮನೇಲಿ ಇಟ್ಕೊಂಡು ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡಿದ್ವಿ. ಮೂರು ದಿನ ಆದಮೇಲೆ ಶುಕ್ರವಾರ, ಶನಿವಾರ, ಭಾನುವಾರ ಗಣೇಶನ ಬಿಟ್ವಿ ನಾವು. ಗಣೇಶನ ಬಿಡೋದಕ್ಕೆ ಅಂತ ನಮ್ಮೂರ ಪಕ್ಕದಲ್ಲಿ ಎಲಿಯೂರು ಅಂತ ಇದೆ, ಅಲ್ಲಿ ಕಾಲುವೆ ಇದೆ ದೊಡ್ಡದಾಗಿ, ಅಲ್ಲಿಗೆ ತಗೊಂಡೋದ್ವಿ ಬಿಡೋದಕ್ಕೆ ಅಂತ. ನೋಡಿ ಇವಾಗ ಪೂಜೆ ಮಾಡಿ ಬಿಡ್ತಾ ಇದ್ದೀವಿ ನಾವು ಇವಾಗ ಗಣೇಶನ್ನ. ಇಷ್ಟು ದಿನದಿಂದ ನನ್ನ ಮಗ ಮತ್ತು ನನ್ನ ಹಸ್ಬೆಂಡೇ ತಗೊಂಡೋಗಿ ಬಿಡ್ತಿದ್ರು ಗಣೇಶನ್ನ. ಈ ಸಲ ನಾನು ಹೋಗಿದ್ದೆ. ಯಾಕಂತ ಅಂದರೆ ಅವನು ಇವಾಗ ಫಸ್ಟ್ ಪಿ ಯು ಇರೋದ್ರಿಂದ, ಅವನು ಕಾಲೇಜ್ ಇರೋದ್ರಿಂದ ಅವನು ಹೋಗೋಕ್ಕಾಗಲಿಲ್ಲ, ಹಂಗಾಗಿ ನಾನೇ ಹೋದೆ. ಇವಾಗ ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಿದ್ದಾರೆ. ಇವಾಗ ಪೂಜೆ ಮಾಡಾದ್ಮೇಲೆ ನೆಕ್ಸ್ಟ್ ನಾನು ಪೂಜೆ ಮಾಡಿದೆ. ನಾವು ಭಾನುವಾರ ಎಷ್ಟೊತ್ತು ಅಂತ ಅಂದರೆ ಸುಮಾರು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗಿತ್ತು. ಆವಾಗ ಗಣೇಶನ ತಗೊಂಡೋಗ್ಬಿಟ್ಟಿದ್ದು. ನಂದು ಪೂಜೆ ಆಯಿತು. ಮತ್ತು ಗಣೇಶನ ಪಕ್ಕ ಬಾಳೆ ಎಲೆಯಲ್ಲಿ ನಾವು ಬುತ್ತಿ ಕಟ್ಟಿರ್ತೀವಿ. ಅಂದರೆ ಬೆಳಗ್ಗೆ ಏನು ನೈವೇದ್ಯಕ್ಕೆ ಇಟ್ಟಿರ್ತೀವಿ ಅದನ್ನು ಬುತ್ತಿ ಕಟ್ಟಿರ್ತೀವಿ. ಮತ್ತು ನಾನು ನೈವೇದ್ಯಕ್ಕೆ ಮಾರ್ನಿಂಗು ಶಾವಿಗೆ ಮತ್ತು ಪಲ್ಯ, ಅನ್ನ, ಮೊಳಕೆ ಕಾಳು ಸಾಂಬಾರು, ಕಾಯಿ ಕಡುಬು ಇಷ್ಟು ಮಾಡಿದ್ದೆ. ಇವಾಗ ನೋಡಿ ಗಣೇಶನ ಬಿಡೋದಕ್ಕೆ ತಗೊಂಡೋಗ್ತಿದ್ದಾರೆ ನಮ್ಮ ಮನೆಯವರು. ನಾನು ಇದೇ ಫಸ್ಟು ನಮ್ಮ ಮನೆ ಗಣೇಶನ ಬಿಡ್ತಾ ಇರೋದನ್ನು ನೋಡಿರೋದು. ಇಷ್ಟು ದಿನದಿಂದ ನಾನು ನೋಡೇ ಇರಲಿಲ್ಲ. ನನ್ನ ಮಗ ನನ್ನ ಹಸ್ಬೆಂಡ್ ಹೋಗ್ತಿದ್ರಲ್ಲ ಗಣೇಶನ ಬಿಡೋದಕ್ಕೆ, ಹಂಗಾಗಿ ಇವಾಗ ಗಣೇಶನ ಬಿಟ್ಟರು ನಮ್ಮ ಮನೆಯವರು. ಮತ್ತು ಇವಾಗ ಗೌರಮ್ಮನ ಕೊಡ್ತಾಯಿದ್ದೀನಿ ಬಿಡೋದಕ್ಕೆ ಅಂತ. ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಪ್ಲೇಸು. ನಾನು ಒಂದು ಸತಿನೂ ನೋಡೇ ಇರಲಿಲ್ಲ ಇದನ್ನು, ಕಾಲುವೆನ. ನಾನು ಅಷ್ಟು ಹೋಗ್ತಿರ್ಲಿಲ್ಲ. ಇವಾಗ ಬುತ್ತಿ ತಗೊಂಡೋಗಿ ಬಿಡ್ತಾ ಇದ್ದಾರೆ ಇವಾಗ ಇಲ್ಲಿ. ಮತ್ತು ಇನ್ನೊಂದೇನೆಂದರೆ ಮೆಟ್ಲಿತ್ತು, ಒಂದು ಐದಾರು ಮೆಟ್ಲಿತ್ತು, ಆರಾಮಾಗಿ ಇಳಿದು ಕೆಳಗಡೆ ಬಿಡ್ಬೋದಿತ್ತು ಅಲ್ಲಿ ಮೆಟ್ಲಿರೋ ತನಕ. ಇನ್ನು ಮಧ್ಯದಲ್ಲೆಲ್ಲ ತುಂಬ ಡೀಪ್ ಇದೆ ಇದು. ನೀರಂತೂ ಸಖತ್ ನೀರಿತ್ತು, ತುಂಬ ಹೋಗ್ತಾಯಿತ್ತು ನೀರು. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ನಂಗೆ ನೀರಿನ ಪ್ಲೇಸ್ಗಳು ಅಂದರೆ ತುಂಬ ಇಷ್ಟ. ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೇಕನ್ಸುತ್ತೆ ನೀರಿನ ಪ್ಲೇಸ್ಗಳಲ್ಲಿ. ಆದರೆ ಅವತ್ತು ಟೈಮ್ ಇರಲಿಲ್ಲ, ಹಂಗಾಗಿ ಬಂದ್ಬಿಟ್ವಿ ಮನೆಗೆ. ಪೂಜೆ ಸಾಮಾನೆಲ್ಲ ಬುಟ್ಟಿಗೆ ಹಾಕ್ಕೊಂಡೆ. ಈ ಪ್ಲೇಸ್ ಎಲ್ಲಿ ಬರುತ್ತೆ ಅಂದರೆ ನಮ್ಮ ಊರ ಪಕ್ಕನೇ ಎಲಿಯೂರು ಕಾಲುವೆ ಅಂತ ಅಲ್ಲಿ ಬರುತ್ತೆ. ತುಂಬ ಚೆನ್ನಾಗಿತ್ತು ಪ್ಲೇಸು. ನೋಡಿ ಎಷ್ಟು ಸುಳಿ ಥರ ಎಲ್ಲ ಹೆಂಗೆ ಹೋಗ್ತಿದೆ ನೋಡಿ. ನೋಡಿ ಎಷ್ಟೊಂದು ಡೀಪಾಗಿ ಹೋಗ್ತಿದೆ ನೀರು ಅಂತ. ದೊಡ್ಡ ಕಾಲುವೆ ಇದು ಎಲಿಯೂರಲ್ಲಿ. ನೋಡಿ ಕಾಲುವೆ ಹತ್ರ ಇದು ಸೇತುವೆ ಇರೋದು, ದೊಡ್ಡ ಸೇತುವೆ. ಮತ್ತು ಇನ್ನೊಂದೇನು ಅಂತ ಅಂದರೆ ಇದು national highway road, Mysuru to Bengaluru road ಇದೆಯಲ್ಲ ಅದು ಇದು. ಆ ರೋಡ್ ಪಕ್ಕನೇ ಇದು ಎಲಿಯೂರು ಸೇತುವೆ ಇರೋದು. ನೋಡಿ ಎಷ್ಟು ಡೀಪಾಗಿದೆ ನೀರು ಅಂತ. ಒಂದು ಕಡೆ ಅದನ್ನ ಡೀಪ್ ನೀರು ನೋಡಿದ್ರೆ ಭಯ ಆಗುತ್ತೆ, ಬಟ್ ನಾನು ಸೈಡಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು ಅಲ್ಲಿ ಮೆಟ್ಲಿರೋತವಂತ ಅಂದ್ಕೊಂಡೆ, ಆದರೆ ಟೈಮ್ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಪ್ಲೇಸು.
ನೋಡಿ, ಅಲ್ಲಿ ಮೆಟ್ಲಿದೆ ಅಲ್ವಾ ಇಳಿಯೋದಕ್ಕೆ ಅಂತ, ಅದ್ರ ಪಕ್ಕ ಬಂದು ಹಿಂಗೆ ಡಿವೈಡರ್ ಥರ ಕಟ್ಟಿದ್ದಾರೆ ಅಲ್ಲಿ ನೋಡಿ. ಅದು ಅಲ್ಲಿಂದ ಸೇತುವೆ ಕೆಳಗಿಂದ ಫೋರ್ಸಾಗಿ ನೀರು ಬಂತು ಅಂದರೆ ಅಲ್ಲಿ ಮೆಟ್ಲತ್ರ ಡಿವೈಡರ್ ಹತ್ರ ಈ ಥರ ಸುರುಳಿ ಥರ ಬರ್ತಾಯಿತ್ತು. ಎಷ್ಟು ಡೀಪಾಗಿ ಸುರುಳಿ ಥರ ಸುತ್ತಾ ಇತ್ತು ಗೊತ್ತಾ, ಸಖತ್ತಾಗಿತ್ತು ನೋಡೋದಕ್ಕೆ. ಇಲ್ಲಿಗೆ ನಂದು ಗೌರಿ ಹಬ್ಬದ ವಿಡಿಯೋ ಶೇರಿಂಗ್ ಕಂಪ್ಲೀಟ್ ಆಯಿತು. ಇಷ್ಟೊತ್ತವರೆಗೂ ನನ್ನ ವಿಡಿಯೋ ಯಾರೆಲ್ಲ ನೋಡಿದರೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತು ಫ್ರೆಂಡ್ಸ್, ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you.